ಅಧ್ಯಕ್ಷೆ ಏನಿಲ್ಲ ಒಂದು ಸ್ಮಾಲ್ ಕ್ಲಾರಿಟಿ ಕ್ಲಾರಿಫಿಕೇಷನ್ ಅಷ್ಟೇ ಅವರು ಕೆಲವರೆಲ್ಲ ಕೋರ್ಟ್ಗೆ ಹಾಕಿದ್ರು ಬಿಲ್ಲು ಪಾಸಾಗಿದೆ ಬಟ್ ಅವ್ರಿಗೇನಪ್ಪ ಅಂದರೆ ವಿಲ್ ನಾಟ್ ಇಂಟರ್ಫಿಯರ್ ವಿತ್ ಎನಿ ಆಫ್ ದಿ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಅಲ್ಲೇನಿತ್ತು ಅಂದರೆ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಶಾಲ್ ಎಕ್ಸೈಸ್ ಹೆಚ್ ಅಥಾರಿಟಿ ಆ್ಯಂಡ್ ಡಿಸ್ಚಾರ್ಜ್ ವಿತ್ ಫಂಕ್ಷನ್ ಆ್ಯಸ್ ದಿ ಪ್ರಾಯ್ಜನ್ ಆಫ್ ಇನ್ಕ್ಲೂಡಿಂಗ್ ವಿತ್ ರೆಸ್ಪೆಕ್ಟ್ ಆಫ್ ಕಾಪರೇಷನ್ ಸಿಟಿ ಕಾರ್ಪೊರೇಷನ್ ಕ್ರಿಯೇಟೆಡ್ ಅನ್ ದಿಸ್ ಆ್ಯಕ್ಟ್ ಅಂತಿತ್ತು ಅದನ್ನು ತೆಗೆದಿದ್ದೀವಿ ವಿಲ್ ನಾಟ್ ಇಂಟರ್ಫಿಯರ್ ಕಾರ್ಪೊರೇಷನ್ ಇಸ್ ಸಪ್ರೇಟ್ We don't want to interfere with any of the cooperation. That is, if someone has made objection, you may interfere with the Cooperation Act. We don't want to interfere with the 74-75 amendment. For we are making very clear that the Greater Bangalore Authority should discharge function as per the provision of this Act. We will not interfere with the Greater Bangalore, we will not interfere with the corporations. ಆರ್ ವೆರಿ ಕ್ಲಿಯರ್ ಅಲ್ಲ ಅಲ್ಲ ನೀವು ಸ್ವಲ್ಪ ಇನ್ನಷ್ಟು ಎಕ್ಸ್ಪ್ಲೇನ್ ಮಾಡಬೇಕು ಈ ತಿದ್ದುಪಡಿಯ ಎಕ್ಸಾಕ್ಟ್ ಉದ್ದೇಶ ಏನು ಈ ತಿದ್ದುಪಡಿಯಿಂದ ಆಗುವ ಪರಿಣಾಮ ಏನು ಅದನ್ನು ದಯವಿಟ್ಟು ಎಕ್ಸ್ಪ್ಲೇನ್ ಮಾಡಿ ನಾವು ಈ ಎಕ್ಸಿಸ್ಟಿಂಗ್ ಆಕ್ಟ್ ಅಲ್ಲಿ ಏನು ಹೇಳಿದ್ದು ಅಂತ ಅಂದ್ರೆ ದಿ ಗ್ರೇಟರ್ ಬೆಂಗಳೂರು ಪವರ್ ಅಂಡ್ ಡಿಸ್ಚಾರ್ಜ್ ಸಚ್ ಫಂಕ್ಷನ್ ಆಸ್ ದಿ ಆಫ್ ದಿಸ್ ಆಕ್ಟ್ ಇನ್ಕ್ಲೂಡಿಂಗ್ ವಿತ್ ರೆಸ್ಪೆಕ್ಟ್ ಆಫ್ ದಿ ಸಿಟಿ ಕಾರ್ಪೊರೇಷನ್ ಕ್ರಿಯೇಟೆಡ್ ಅಂದ್ರೆ ಅಂತ ಇತ್ತು ಇಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಒಂದು ಕೇಸ್ ಹಾಕಿದ್ರು ನಿಮ್ಮ ಲೋಕಲ್ ಅವರು ಯಾರೋ ಒಬ್ರು ಕೇಸ್ ಹಾಕಿದ್ರು ಯು ಆರ್ ಟೇಕಿಂಗ್ ದಿ ಕಾರ್ಪೊರೇಷನ್ ಅಂಡರ್ ಯುವರ್ ಕಂಟ್ರೋಲ್ ಅಂತ ಅದನ್ನ ಬಿಟ್ಬಿಡಿದೀವಿ ನಾವು ವಿ ಡೋಂಟ್ ವಾಂಟ್ ಟು ಟೇಕ್ ಕಾರ್ಪೊರೇಷನ್ ಅಂಡರ್ ಕಂಟ್ರೋಲ್ ವಿ ಶುಡ್ ಲೀವ್ ಕಾರ್ಪೊರೇಷನ್ ಫ್ರೀಲಿ ದೇ ವಿ ಶುಡ್ ನಾಟ್ ಇಂಟರ್ಫಿಯರ್ ಗ್ರೇಟರ್ ಬೆಂಗಳೂರು ಅಥ ಆಕ್ಟ್ ಈ ಆಕ್ಟ್ ಇದೆಯಲ್ಲ ಇದು ಕಾರ್ಪೊರೇಷನ್ ಒಳಗಡೆ ಸೇರಬಾರ್ದು ಯಾವ ರೀತಿ ಕಂಟ್ರೋಲ್ ತಗೊಳಕ್ ಕೊಟ್ಟಿದ್ರಿ ಅಂತ ಹೇಳಿ ಅದಕ್ಕೆ ಬೇಡ ಅಂತ ಯಾವ ರೀತಿ ಅಂತ ಹೇಳಿ ಅಂತ ಹಿಂದಿನ ಕಥೆ ಆಗಿ ನಮಗೆ

ಯಾವ ಕಾರಣದಲ್ಲಿ ಹೈಕೋರ್ಟನ್ನಲ್ಲಿ ಕೇಸನ್ನು ಹಾಕಿದರೆ ಅವರ ಆಕ್ಷೇಪಗಳೇನು ಆಕ್ಷೇಪಗಳನ್ನು ಗಮನಿಸಿ ನೀವೇನು ತಿದ್ದುಪಡಿಯನ್ನು ತರಲಿ ಕೊಟ್ಟಿದ್ದೀರಾ ಯಾವ ರೀತಿ ಗ್ರೇಟರ್ ಬೆಂಗ್ಳೂರು ಅಥಾರಿಟಿಯನ್ನು ಹಸ್ತಕ್ಷೇಪ ಯಾವ ಒಂದು ನಗರಸಭೆಗಳ ಮೇಲೆ ಹಸ್ತಕ್ಷೇಪವಿಲ್ಲದೆ ಕಾರ್ಯವನ್ನು ಮಾಡಬೇಕು ಅಂತ ನೀವೇನು ನಿಶ್ಚಯ ಮಾಡಿದ್ದೀರಾ ಈಗೇನು ತಿದ್ದುಪಡಿ ತಂದಿರ ಮೇಲ್ನೋಟದಲ್ಲಿ ಹಂಗಂದ್ರೆ ಅರ್ಥ ಆಗಲ್ಲ ನಮಗೆ ಡೀಟೇಲ್ ಆಗಿ ಹೇಳಬೇಕು ಅಂತ ಎಕ್ಸ್ಪ್ಲನೇಷನ್ ಕೊಡಿ ಅಂತ ನಿಮ್ಮನ್ನು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ ಐ ಆಮ್ ರಿಮೂವಿಂಗ್ ಇನ್ಕ್ಲೂಡಿಂಗ್ ವಿತ್ ರೆಸ್ಪೆಕ್ಟ್ ಟು ದಿ ಸಿಟಿ ಕಾರ್ಪೊರೇಷನ್ ಅಂತ ಏನಿತ್ತು ಅದನ್ನು ನಿಮಗೆ ನಿಮ್ಮಂಥವ್ರಿಗೆ ಯಾರಿಗೇ ಆಗಲಿ ಸಿ ಇವನಿದು ಕೋರ್ಟಲ್ಲಿ ಅಪೇಲ್ಡ್ ಮಾಡಲಿಲ್ಲ ಕೋರ್ಟಲ್ಲೂ ಅಪೇಲ್ಡ್ ಮಾಡಲಿಲ್ಲ ಬಟ್ ನಾವೇನೇ ಮುಂದೆ ಕನ್ಫ್ಯೂಷನ್ ಇರಬಾರ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಕಾರ್ಪೊರೇಷನ್ಗೆ ಆಯ್ಕೆ ಮಾಡಿಕೊಂಡು ಯಾರು ಬೇನಿರ್ತಾರೆ ಅವ್ರಿಗೆ ಆ ಬಾಡಿಗೆ ನೀವು ಯಾರ್ಯಾರು ಇದ್ದೀರಿ ನಿಮಗೆ ಸಂಪೂರ್ಣವಾದಂಥ ಅಥಾರಿಟಿ ಇರಬೇಕು ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ನಾನು ಇರ್ತೀನೋ ನನಗೆ ಇರೋದಿಲ್ವೋ ನೀವು ಇರ್ತೀರೋ ನೀವು ಇರೋದಿಲ್ವೋ ಇದು ಕನ್ಫ್ಯೂಷನ್ ಬೇಡ ಅಂತೇಳಿ ಅದನ್ನ ತೆಗೆದು ಬಿಸಾಕ್ತ ಎಕ್ಸ್ಟ್ರೆ ಹಿಂದೆ ಇದ್ದಿದ್ದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವು ಪ್ರಾಧಿಕಾರವು ಸರ್ಕಾರವು ನಿರ್ಧರಿಸಿದಂತೆ ಈ ಮುಂದಿನವುಗಳನ್ನು ಒಳಗೊಂಡಂತೆ ನಗರ ಪಾಲಿಕೆಗಳ ಆಡಳಿತಾತ್ಮಕ ಪ್ರಕಾರ್ಯಗಳನ್ನು ನಿರ್ವಹಿಸತಕ್ಕದ್ದು ಮತ್ತು ಅಧಿಕಾರಗಳನ್ನು ಚಲಾಯಿಸತಕ್ಕದ್ದು ಅಂತ ಹಾಕಿ ರೆಡಿ ಸೆಕ್ಷನ್ ಫೋರ್ಟೀನ್ ಒನ್ ಅದರಲ್ಲಿ ಏ ಇರೋದು ನಗರ ಪಾಲಿಕೆಗಳ ಆಯುಕ್ತರೊಂದಿಗೆ ಸಮಾಲೋಚನೆ ನಡೆಸಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮತ್ತು ನಗರ ಪಾಲಿಕೆಗಳಿಗಾಗಿ ಸಾಮಾನ್ಯ ವೃಂದ ಮತ್ತು ನೇಮಕಾತಿ ನಿಯಮಗಳು ಅಂತಿಮಗೊಳಿಸುವುದು ಸರ್ಕಾರದ ಮುಂದೆ ಇತ್ತು ಇನ್ಮೇಲೆ ಜಿ ಬಿ ಎ ವಿಲ್ ನಾಟ್ ಇಂಟರ್ಫಿಯರ್ ಇನ್ ದಿಸ್ ಅದು ಇಟ್ ವಿಲ್ ಬಿ ಪ್ಯೂರ್ಲಿ ಲೆಫ್ಟ್ ಟು ದ ರೆಸ್ಪೆಕ್ಟಿವ್ ಕಾರ್ಪೊರೇಷನ್ಸ್ ಪ್ರತಿಪಕ್ಷ ನಾಯಕ ಸಭಾ ಮಾತಾಡಿ ಮಾತಾಡಿ ಮಾನ್ಯ ಸಭಾಧ್ಯಕ್ಷರೇ ಏನೊಂದು ಸಂವಿಧಾನದ ಆಶಯ ಪ್ರಕಾರವಾಗಿ ಯಶ್ಪಾಲ್ ಈ ಮುಂಚೆ ಸ್ಥಳೀಯ ಸಂಸ್ಥೆಗಳು ಯಾವುದೇ ಒಂದು ಕಾನೂನುಗಳನ್ನು ನಿರ್ಣಯ ಮಾಡುವಂಥದ್ದು ಹೆಚ್ಚಿನ ರೀತಿ ಮೂವತ್ತು ವರ್ಷದ ಹಿಂದೆ ರಾಜ್ಯ ಸರ್ಕಾರಗಳೇ ಮಾಡ್ತಿದ್ದು ಶರಣ್ ತದನಂತರ ಕೂತ್ಕೊಂಡು ನೀರು ಕುಡಿಬಹುದು ಏನು ಒಂದು ತ್ರೀ ಟಯರ್ ಸಿಸ್ಟಮ್ ಕೇಂದ್ರ ರಾಜ್ಯ ಮತ್ತು ಸ್ಥಳೀಯ ಸಂಸ್ಥೆಗಳ ಸಬಲೀಕರಣ ಮತ್ತು ಅವಕ್ಕೆ ಹೆಚ್ಚಿನ ಸ್ವಾತಂತ್ರ್ಯ ಕೊಡಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಎಪ್ಪತ್ತ್ಮೂರು ಸಂವಿಧಾನದಲ್ಲಿ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕರ ತಿದ್ದುಪಡಿಯನ್ನು ತರುವಂಥದ್ದಾಗಿದೆ ವಿಶೇಷವಾಗಿ ಎಪ್ಪತ್ನಾಲ್ಕರ ವಿಚಾರ ನಾನು ಈಗ ಮಾತಾಡಬೇಕು ಅಂದರೆ ತಿದ್ದುಪಡಿ ಇನ್ನೂರ ನಲ್ವತ್ಮೂರರಲ್ಲಿ ಬಹಳ ಸ್ಪಷ್ಟವಾಗಿದೆ ಸೆಕ್ಷನ್ ಇನ್ನೂರ ನಲವತ್ತ ಮೂರರಲ್ಲಿ ಬಹಳ ಸ್ಪಷ್ಟವಾಗಿ ವ್ಯಕ್ತವಾಗಿದೆ ಸ್ಥಳೀಯ ಸಂಸ್ಥೆಗಳಿಗೆ ಸರ್ಕಾರದ ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಆಗಬಾರದು ಪೂರ್ತಿ ಹಸ್ತಕ್ಷೇಪನೆ ಅಲ್ಲ ಈ ಬಿಲ್ಲು ಕೇವಲ ಒಂದು ಭಾಗವಾಗಿ ಒಟ್ಟಾರೆ ಬಿಲ್ಲಲ್ಲಿ ಸ್ಥಳೀಯ ಸಂಸ್ಥೆಗಳ ಎಲ್ಲ ಅಧಿಕಾರಗಳನ್ನು ರಾಜ್ಯ ಸರ್ಕಾರನೇ ತಗೊಂಡಿದೆ ರಾಜ್ಯ ಸರ್ಕಾರ ಕಾರ್ಪೊರೇಟ್ರದ್ದು ತಗೊಳ್ಳುವಂಥ ಪರಿಸ್ಥಿತಿಗೆ ಹೋದರೆ ರಾಜ್ಯ ಸರ್ಕಾರದಲ್ಲೇ ಮಾಡುವಂಥ ಕೆಲಸಗಳಿಗೆ ಇವರಿಗೆ ಸಮಯ ಇಲ್ಲ ಅವರು ಮಾಡಬೇಕಾದಂಥ ಕೆಲಸಗಳಿಗೆ ಏನೊಂದು ಗಮನ ಕೊಡಲಿಕ್ಕೆ ಅವರಿಗೆ ಸಾಧ್ಯವಾಗೋಲ್ಲ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳ ಅಧಿಕಾರದಲ್ಲೂ ಹಸ್ತಕ್ಷೇಪ ಪೂರ್ಣ ಸ್ವರಾಜ್ಯ ಕೊಡಬೇಕು ಅನ್ನೋಂಥ ಭಾಳ ಸ್ಪಷ್ಟ ಉದ್ದೇಶದಲ್ಲಿ ಏನೊಂದು ಸಂವಿಧಾನದಲ್ಲಿ ತಿದ್ದುಪಡಿ ಅಂತರೋಂಥದ್ದಾಗಿದೆ ಇವತ್ತು ನೀವು ಎಲ್ಲ ವಿಚಾರದಲ್ಲೂ ಇವತ್ತು ಅಭಿವೃದ್ಧಿ ವಿಚಾರದಲ್ಲಾಗಲಿ ಅಭಿವೃದ್ಧಿ ವಿಚಾರದಲ್ಲಾಗಲಿ ಅಥವಾ ಅದರ ನಿರ್ವಹಣೆ ವಿಚಾರದಲ್ಲಾಗಲಿ ಪ್ಲಾನಿಂಗ್ ಆಗಲಿ ಏನೊಂದು ಎಂ ಪಿ ಸಿ ಈ ಒಂದು ಎಂ ಪಿ ಸಿ ಅಂತ ಏನು ಕ್ರಿಯೇಟ್ ಆಗಿದೆ ಎಂ ಪಿ ಸಿಗೆ ಪ್ಯಾರಲಲ್ ಆಗಿ ಇವತ್ತು ಗ್ರೇಟರ್ ಬೆಂಗ್ಳೂರು ಅಥಾರಿಟಿನೂ ನಿರ್ಮಾಣ ಮಾಡಿಕೊಂಡಿರುವಂಥದ್ದಿದೆ ಈ ಗ್ರೇಟರ್ ಬೆಂಗ್ಳೂರು ಅಥಾರಿಟಿ ಅನ್ನುವಂಥದ್ದೇ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಜಿ ಬಿ ಎ ರಚನೆಯನ್ನು ಮಾಡಲಿಕ್ಕೆ ಯಾವುದೇ ನೋಡಿ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿನೂ ಅವರೇ ಈ ಕಾರ್ಪೊರೇಷನ್ಗೂ ಮುಖ್ಯಸ್ಥರು ಮುಖ್ಯಮಂತ್ರಿನೇ ಬಗ್ಗೆ ಹೇಳ್ತಿರೋದು ಮಾಡಬೇಕು ಅಲ್ಲ ಇದು ಈಗ ಅವರು ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಯಾರು ಯಾರು ಇರ್ತಾರೋ ಬಿಡ್ತಾರೋ ಇವತ್ತು ಅವ್ರಿರ್ತಾರೋ ನಾವಿರ್ತೀವೋ ಇನ್ನೊಬ್ರು ಇರ್ತಾರೋ ಅದು ಒಪ್ಕೊಳ್ಳೋಂತ ಮಾತು ಆದ್ರೆ ನಾವು ಮಾಡೋ ಕೆಲಸಗಳು ಸ್ಥಳೀಯ ಸಂಸ್ಥೆಗಳು ಕೊಡಬೇಕಾಗಿರುವಂತಹ ಸ್ವಾಯತ್ತತೆ ಸ್ವಾತಂತ್ರ್ಯ ಸಬಲೀಕರಣ ಇವೆಲ್ಲವನ್ನು ಕಿತ್ಕೊಳ್ತಾ ಇದ್ದಾರೆ ಈಗ ಈ ಈ ತಂದಿರೋದು ಒಂದು ಸಣ್ಣ ಭಾಗದ ತಿದ್ದುಪಡಿ ಒಂದು ಒಂದು ಸಣ್ಣ ಭಾಗದ ತಿದ್ದುಪಡಿ ಓವರ್ ಆಲ್ ಗ್ರೇಟರ್ ಬೆಂಗಳೂರು ಗವರ್ನೆನ್ಸ್ ಆಕ್ಟ್ ಏನ್ ತಂದಿದ್ದಾರೆ ಅದು ಸಂಪೂರ್ಣವಾಗಿ ಹಸ್ತಕ್ಷೇಪ ಮಾಡುವಂಥದ್ದು ಸ್ಥಳೀಯ ಸಂಸ್ಥೆಗಳ ಹಸ್ತಕ್ಷೇಪ ಸ್ಪಷ್ಟವಾಗಿ ಹಾಗಾಗಿ ಇವತ್ತು ಸಜೆಷನ್ ಸಜೆಷನ್ ಏನು ಸ್ಥಳೀಯ ಸಂಸ್ಥೆಗಳು ಎಪ್ಪತ್ನಾಲ್ಕರ ಏನು ತಿದ್ದುಪಡಿ ಇದೆ ಅಮೆಂಡ್ಮೆಂಟ್ ಇದೆ ಆ ಪ್ರಕಾರದಲ್ಲಿ ಅಧಿಕಾರವನ್ನು ಸಂಪೂರ್ಣವಾಗಿ ಸ್ಥಳೀಯ ಸಂಸ್ಥೆಗಳಿಗೆ ಕೊಡಿ ಓಕೆ ಆ ಸ್ಥಳೀಯ ಸಂಸ್ಥೆಗಳು ಕೊಟ್ಟು ಉದ್ದೇಶ ಏನಿದೆ ಎಲ್ಲಾ ಕಡೆನೂ ಟೈರ್ ತ್ರೀ ಟೈರ್ ತ್ರೀಯ ಏನೊಂದು ಅದರ ಅಧಿಕಾರವನ್ನ ಹಸ್ತಕ್ಷೇಪ ಮಾಡುವಂಥದನ್ನ ಕೈ ಬಿಟ್ಟು ಇವರು ಬೇರೆ ಬೇರೆ ಏನು ಕೆಲಸಗಳಿದ್ದಾವೆ ಸರ್ಕಾರದ ಮಟ್ಟದಲ್ಲಿ ಮಾಡಲಿ ಇವ್ರಿಗೇನೂ ಇದಿಲ್ಲ ಹಾಗಾಗಿ ನಾನು ಒತ್ತಾಯವನ್ನು ಮಾಡ್ತೀನಿ ಸರ್ಕಾರಕ್ಕೆ ದಯವಿಟ್ಟು ನೀವು ಒಂದು ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು ಆ ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥವ್ರು ಸ್ಥಳೀಯ ಸಂಸ್ಥೆಗಳಿಗೆ ಇನ್ನು ಹೆಚ್ಚಿನ ಅಧಿಕ ಅಧಿಕಾರ ವಿಕೇಂದ್ರೀಕರಣ ಟ್ಯಾಕ್ಸೇಷನಲ್ಲಿ ಟ್ಯಾಕ್ಸಲ್ಲೂ ಅಷ್ಟೇ ಇವತ್ತು ಟ್ಯಾಕ್ಸಲ್ಲಿ ಇವತ್ತು ಸರ್ಕಾರದಲ್ಲಿ ಟ್ಯಾಕ್ಸಲ್ಲೂ ಇವತ್ತು ಅವರಿಗೆ ಏನು ಅವ್ರಿಗೆ ಭಾಗ ಸಿಗಬೇಕಾಗಿದೆಯೋ ಅವ್ರಿಗೆ ಹೆಚ್ಚಿನ ರೀತಿ ಆದಾಯ ಪಡಿಬೇಕಾಗಿದೆಯೋ ಆದಾಯವನ್ನು ಬರೀ ಕೇವಲ ಪ್ರಾಪರ್ಟಿ ಟ್ಯಾಕ್ಸ್ ಅಡ್ವರ್ಟೈಸ್ಮೆಂಟ್ ಈ ರೀತಿ ಸೀಮಿತ ಮಾಡಿ ಅವರಿಂದ ಟೋಲ್ ಚಾರ್ಜಸ್ ಈ ರೀತಿ ಹಣವನ್ನು ಕ್ರೋಢೀಕರಿಸೋದಕ್ಕೆ ಬರೀ ಸ್ಥಳೀಯ ಸಂಸ್ಥೆಗಳಿಗೆ ನಿಜಕ್ಕೂ ಸರ್ಕಾರದಿಂದ ಏನು ಟ್ಯಾಕ್ಸ್ ಅಥವಾ ಪ್ರಾಪರ್ಟಿ ಟ್ಯಾಕ್ಸ್ ರೋಡ್ ಟ್ಯಾಕ್ಸ್ ಇನ್ನೊಂದು ಎಲ್ಲ ಇದರಲ್ಲೂ ಅವರಿಗೆ ಸಲ್ಲಬೇಕಾಗಿರುವಂಥ ಹಣವೂ ಸಲ್ಲುತ್ತಿಲ್ಲ ಅಧಿಕಾರನೂ ಸಲ್ಲಲ್ಲ ಅಲ್ಲೂ ರಾಜ್ಯ ಸರ್ಕಾರದಿಂದ ರಾಜ್ಯದ ಪ್ರಮುಖ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೇ ಅಲ್ಲಿ ಹಸ್ತಕ್ಷೇಪ ಮಾಡೋದಾದರೆ ಯಾವ ರೀತಿ ನಾವು ಪ್ರಜಾಪ್ರಭುತ್ವವನ್ನು ಹಾಗಾಗಿ ಒತ್ತಾಯವನ್ನು ಮಾಡ್ತೀನಿ ನೀವೆಲ್ಲ ಸ್ಥಳೀಯ ಸಂಸ್ಥೆಯಿಂದ ಆಯ್ಕೆಯಾಗಿ ಬಂದಂಥರು ಅವರ ಹಿತವನ್ನು ಕಾಪಾಡಲಿಕ್ಕೆ ಸರ್ಕಾರದ ಅಧಿಕಾರ ಇವತ್ತು ಮೆಜಾರಿಟಿ ಇದೆ ಕಾರಣದಲ್ಲಿ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಪ್ರಶ್ನೆ ಆಗುತ್ತೆ ಹೈಕೋರ್ಟ್ ನಲ್ಲಿ ಪ್ರಶ್ನೆ ಆಗುತ್ತೆ ಈ ಸದನದಲ್ಲಿ ಯಾಕೆ ಸಭಾಧ್ಯಕ್ಷರೇ ಈ ಸದನದಲ್ಲಿ ನಾವು ಸಂವಿಧಾನ ವಿರುದ್ಧವಾಗಿ ಕೆಲಸ ಮಾಡೋದಾದ್ರೆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡೋದಾದ್ರೆ ಇವತ್ತು ನ್ಯಾಯಾಲಯ ಹಸ್ತಕ್ಷೇಪ ಮಾಡ್ ಅವರು ನಮ್ಮ ರೋಲ್ನ ಟೇಕ್ ಓವರ್ ಮಾಡುವಂತದ್ದು ಆಗುತ್ತೆ ಹಾಗಾಗಿ ಇಂಥ ಪರಿಸ್ಥಿತಿಗೆ ಅವಕಾಶವನ್ನ ಮಾಡಿಕೊಡ್ಬೇಡಿ ಅಂತ ನಾನು ನಿಮಗೆ ಒತ್ತಾಯವನ್ನು ಮಾಡ್ತೀನಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ